ನಿರಂತರ ರೆಡ್ ಅಲರ್ಟ್ ಘೋಷಣೆಯಾದಾಗ ಮುಂಜಾಗ್ರತಾ ಕ್ರಮವಾಗಿ ಜಿಲ್ಲಾಡಳಿತ ಶಾಲೆಗಳಿಗೆ ರಜೆ ಘೋಷಣೆ ಮಾಡುತ್ತೆ. ಇದು ಮಕ್ಕಳಿಗೆ ಸಖತ್ ಖುಷಿ ನೀಡುವ ವಿಚಾರ ಆಗಿದ್ದು, ಯಾವಾಗಲೂ ಮಳೆ ಬರಲಿ ಅಂತ ಕೆಲವು ಮಕ್ಕಳು ಹಾರೈಸ್ತಾರೆ. ಇನ್ನು ಜಿಲ್ಲಾಧಿಕಾರಿ ಮುಲೈ ಮುಗಿಲನ್ ಅವರು ಮಕ್ಕಳಿಗೆ ಅಚ್ಚುಮೆಚ್ಚಿನ ಜಿಲ್ಲಾಧಿಕಾರಿಯಾಗಿದ್ದು, ರಜೆ ಕೊಡ್ತಾರೆ ಅಂತ ಯಾವಾಗಲೂ ಕಾಯ್ತಾ ಇರ್ತಾರೆ. ಇದೇ ವಿಚಾರವಾಗಿ ಮಾತನಾಡಿರುವ ಮಗುವಿನ ಒಂದು ಆಡಿಯೋ ಇದೀಗ ವೈರಲ್ ಆಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಸದ್ದು ಮಾಡ್ತಾ ಇರುವಂತಹ ಈ ಆಡಿಯೋ ಮಂಗಳೂರಿನ ಆಕಾಶ ಭವನದ ಶ್ರೀಯಾ ಎ ರೈ ಎಂಬ ಎಲ್ಕೆಜಿಯ ಮಗು ಮಾತನಾಡಿದ್ದಾಗಿ ತಿಳಿದು ಬಂದಿದೆ. ಶುಕ್ರವಾರದಿಂದ ನಿರಂತರ 4 ದಿನ ರಜೆ ಅನುಭವಿಸಿದ ಮಗು ಸೋಮವಾರ ಶಾಲೆಗೆ ಹೋಗಬಹುದಾ ಇಲ್ವಾ, ಜಿಲ್ಲಾಧಿಕಾರಿ ರಜೆ ಕೊಡ್ತಾರಾ ಅಂತ ತನ್ನ ಮಾವ ಸಂದೇಶ್ ಶೆಟ್ಟಿ ಎಂಬವರ ಜೊತೆ ಮಾತನಾಡಿದ ಆಡಿಯೋ ಇದಾಗಿದೆ. ಆಕಾಶ್ ಭವನದ ಅರುಣ್ ರೈ ಹಾಗೂ ಸಂಧ್ಯಾ ರೈ ಅವರ ಪುತ್ರಿ ಈ ಶ್ರೇಯಾ ರೈ. ಅಷ್ಟಕ್ಕೂ ವೈರಲ್ ಆಗಿದ್ದ ಆಡಿಯೋದಲ್ಲಿ ಮಗು ಏನ್ ಮಾತನಾಡಿದೆ ಇಲ್ಲಿದೆ ನೋಡಿ.
ಹಲೋ ದಾದಾ.
ಡಿಸಿ ರಜೆ ಉಂಡ ಎಲ್ಲ.
ಡಿಸಿ ಗ್ ರಜೆನಾ?
ಉಂಡ.
ಎಂಚ ಹಿಂಗ ಅರ್ಥ ಆಯ್ಜಿ.
ಸ್ಕೂಲ್ಗ್.
ಎಂಚ ಎಂಚ?
ಎಲ್ಲ ರಜೆ ಉಂಡ.
ಎಂಕ್ ದಾಲ ಸುದ್ದಿಜ್ಜಿ.
ಸ್ಕೂಲ್ಗುಂಡ ಎಲ್ಲ.
ಈ ತರ ದಾಲ ಸುದ್ದಿಜ್ಜಿ.
ತಿಕ್ಕುವ ರಜೆ.
ಪಂಡ್ರೆ ಆಪುಜಿ ದಾಲ ಒಂಜಿ ಡಿಸಿ ಒಂಜಿ ಕಾಲ್ ಮಂತ್ ಕೇನು.
ನಂಬರ್ ಉಂಡ?
ಆ ಡಿಸಿ ನ ನಂಬರ್ ಉಂಡು, ಕಡಪುಡಾ?
ಆ ಕಡಪುಡ್ಲೆ.
ಪಾತೆರವ ನೀಯೇ?
ಆ ಪಾತೆರ್ಲೆ.
ಆ ನಿಕ್ಕ ನಂಬರ್ ಕಡಪುಡು ಅಂತೆ. ಆರ ಪುದರ್ ಮುಲ್ಲೈ ಮುಗಿಲ ನಾವಾ?
ಆ ಮಲ್ಲೆ ಮುಗಿನ.
ಎಂಚ ಎಂಚ ಪುದರ್?
ಮಲ್ಲೆ ಮುಗಿನ.
ಮುಲ್ಲೈ ಮುಗಿಲನ್.
ಮುಲ್ಲೆ ಮುಗಿನ.
ಹಾ, ಆರಡೊಂಜಿ ಕಾಲ್ ಮಂತ್ ಕೇನು, ಎಲ್ಲ ಒಂಜಿ ರಜೆ ತಿಕ್ಕುವ ಬಂದ್ ಕೇನು. ಅವ ಈ ತರ ದಾಲ ಸುದ್ದಿ ಇಜ್ಜಿ. ಓಕೆ ಓಕೆ. ಎಂಕ್ ಒಂಚೂರು ಡೌಟ್ ತೋಜುಂಡು, ದಾಯೆ ಪಂಡ ಇನಿ ದೊಂಬು ಇತ್ತನತ, ರಜೆ ಕೊರ್ದು ಡಿಸಿ ಒಂಜಿ ಕೆಟ್ಟಿನಲಕ ಆತನ, ಅಂಚ ಅದು ಎಲ್ಲ ಡೌಟ್. ಎಲ್ಲ ಸ್ಕೂಲ್ ಇತ್ತಿನಲಕನೆ ಆಪುಂಡು, ರೆಡಿ ಆಪುನ ಎಡ್ಡೆ, ಪಿದಾಡ್ದು ಪೂರ ಕುಲ್ಲುನ ಎಡ್ಡೆ ಅವ.
ರಾತ್ರಿ ಬರ್ಸ ಬತ್ತುಂಡ ದಾದ ಅನ್ಬೋದು?
ರಾತ್ರಿ ಬರ್ಸ ಬತ್ತಂಡ ಪಕ್ಕ ತೂಕ ಇತ್ತೆ.
ಬತ್ತುಂಡ.
ಅಂದ ಜೋರ್ ಬರ್ಸ ಬತ್ತನ ಪಕ್ಕ ತೂಕ, ಎಲ್ಲ ಕೊರ್ವೇರು ರಜೆ. ಇತ್ತೆ ನಿಕ್ಲು ಎಲ್ಲಗ್ ಸ್ಕೂಲ್ ಪೋಪುನ ಕಡೆ ಪಿದಾಡ್ಂಡ ಎಡ್ಡೆ ಅವ. ರೆಡಿ ಆದ್ ಕುಲ್ಲ.
ಹಾ.